ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂತ ಎಲ್ಲ ದೇವ ಜನರಿಗೂ ಸರ್ವಶಕ್ತನಾದ ದೇವರಿಂದ ಸಮಾಧಾನವು, ಸಂತೋಷವು, ಕೃಪೆಯುಂಟಾಗಲಿ. ಪ್ರಿಯ ದೇವರ ಮಕ್ಕಳೇ, ನಾವೆಷ್ಟೋ ಸಾರಿ ಈ ರೀತಿ ಯೋಚಿಸ್ತೇವೆ, ಯಾವಾಗ ನನ್ನ ಜೀವಿತದಲ್ಲಿ ಎಲ್ಲ ಚೆನ್ನಾಗಾಗುತ್ತೆ, ಯಾವಾಗ ನನ್ನ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ, ಯಾವಾಗ ನನ್ನ ಸೇವೆ, ನನ್ನ ಸಭೆ ಚೆನ್ನಾಗಿ ನಡೆಯುತ್ತೆ, ಯಾವಾಗ ನನ್ನ ಕುಟುಂಬ ಚೆನ್ನಾಗಿ ನಡೆಯುತ್ತೆ ಎಂಬುದಾಗಿ ಅನೇಕ ಸಾರಿ ಯೋಚಿಸ್ತೇವೆ. ಕಂಗಾಲಾಗ್ತೇವೆ, ಕುಂದಿ ಹೋಗ್ಬಿಡ್ತೇವೆ. ನಾವು ಅಂದುಕೊಂಡ ನ್ಯಾಯ ನಮಗೆ ಸಿಗದೇ ಇದ್ದಾಗ, ಯಾವಾಗ ನನಗೆ ನ್ಯಾಯ ಸಿಗುತ್ತೆ, ನಾನು ಅಂದುಕೊಂಡಂತ ನ್ಯಾಯ ನನ್ನ ಬದುಕಿನಲ್ಲಿ, ಕುಟುಂಬದಲ್ಲಿ ಯಾವಾಗ ಸಿಗುತ್ತೆ ಎಂಬುದಾಗಿ ಯೋಚಿಸ್ತಾ ಇರ್ತೇವೆ. ಇಗೋ, ಪರಾತ್ಪರನಾದ ದೇವರು ಮಾರ್ಕನ್ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಮೂವತ್ತೇಳನೇ ವಚನದಲ್ಲಿ ತನ್ನ ವಾಕ್ಯ ಭಾಗದಲ್ಲಿ ಈ ರೀತಿ ಬರೆದಿಟ್ಟಿದ್ದಾನೆ, ಎಲ್ಲಾ ಚೆನ್ನಾಗಿ ಮಾಡುವನು. ಆತನು ಎಲ್ಲ ಚೆನ್ನಾಗಿ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ. ಆತನ ಸಮಯದಲ್ಲಿ ಎಲ್ಲವುಗಳನ್ನ ಸರಿ ಮಾಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಎಲ್ಲ ಚೆನ್ನಾಗಿ ಮಾಡುವಂತ ಅದ್ಭುತ ಅತಿಶಯವುಳ್ಳ ದೇವರಾತನು, ಉತ್ತಮ ರೂಪಿಸುವಂತ ಸೃಷ್ಟಿಕರ್ತನಾದ ದೇವರಾತನು, ತಕ್ಕ ಸಮಯದಲ್ಲಿ ನಿನಗಾಗಿ ಸಮಸ್ತವನ್ನ ಸರಿ ಮಾಡುವಂತಹ ದೇವರಾತನಾಗಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಚಿಂತೆ ಮಾಡಬೇಡಿ. ದೇವರು ಎಲ್ಲವುಗಳನ್ನ ಸರಿ ಮಾಡುವುದಕ್ಕೆ ಸಾಮರ್ಥ್ಯವುಳ್ಳವನು. ನಿನ್ನ ಕುಟುಂಬ ಬಿಡಿಬಿಡಿಯಾಗಿ, ದೂರ ದೂರವಾಗಿ, ನೀವು ಒಂದಾಗುವುದಕ್ಕಾಗದೆ ಪರಿತಪಿಸ್ತಾ ಇದ್ದೀರಾ. ಬೇರೆ ಎಲ್ಲಾ ಸಂಗತಿಗಳನ್ನು ದೂರ ಇಟ್ಟು ದೇವರ ಮೇಲೆ ನಂಬಿಕೆ ಇಡಿ. ಕುಟುಂಬವನ್ನ ಸರಿ ಮಾಡೋದ್ರಲ್ಲಿ ಆತನು ಶಕ್ತನಾಗಿದ್ದಾನೆ. ನಿನ್ನ ಮಕ್ಕಳು ನಿನ್ನಿಂದ ದೂರ ಆಗಿದ್ದಾರಾ? ಸರಿ ಮಾಡೋದಕ್ಕೆ ಆತನು ಶಕ್ತನಾಗಿದ್ದಾನೆ. ನಿನ್ನ ಕುಟುಂಬ, ನಿನ್ನ ವಿಶ್ವಾಸಿಗಳು, ನಿನ್ನ ಬಿಸ್ನೆಸ್ನಲ್ಲಿ ನಿನ್ನ ಕೆಲಸಗಾರರು ಎಲ್ಲ ದೂರವಾಗಿ ಅಸ್ತವ್ಯಸ್ತವಾಗಿದೆಯಾ? ಅವತ್ತು ಜನರು ಹೇಳಿದ್ರು, ಕುರುಡರಾಗಿದ್ರು, ಕುಂಟರಾಗಿದ್ರು, ಎಲ್ಲವನ್ನ ಚೆನ್ನಾಗಿ ಮಾಡೋದಕ್ಕೆ ಶಕ್ತನಾದವನೆಂಬುದಾಗಿ. ಇವತ್ತು ನಿನ್ ಜೀವಿತದಲ್ಲಿ ಕುರುಡುತನ ಇದೆಯಾ? ನಿನ್ ಬದುಕಿನಲ್ಲಿ ಆಶೀರ್ವಾದ ಇಲ್ವಾ? ನಿನ್ನ ಬದುಕಿನಲ್ಲಿ ತೊಂದರೆಗಳು, ಸಮಸ್ಯೆಗಳು, ಸಂಕಟಗಳೇನ? ಭಯಪಡಬೇಡ. ಎಲ್ಲವನ್ನ ಚೆನ್ನಾಗಿ ಮಾಡುವಂತ ದೇವರ ಪಾದದ ಬಳಿ ಬಾ. ಮನುಷ್ಯರನ್ನ ನೋಡಿ ನೋಡಿ ಸಾಕಾಗಿದ್ದಿರಬಹುದು. ಅನೇಕ ಸಂಗತಿಗಳನ್ನ ಕಂಡು ಕಂಡು ಸಾಕಾಗಿದ್ದಿರಬಹುದು. ಅನೇಕ ವ್ಯಕ್ತಿಗಳ ಸಹಾಯವನ್ನು ಕೋರಿ ಸಾಕಾಗಿರ್ಬೋದು. ನಿನ್ನ ಕುಟುಂಬವು ಸರಿ ಹೊಂದುವುದಕ್ಕೆ ಮಧ್ಯವರ್ತಿಗಳ ಜೊತೆ ಹೋಗಿ ಮಧ್ಯವರ್ತಿಗಳಿಗೆ ಹಣ ಖರ್ಚು ಮಾಡಿ ನೀನು ಸಾಕಾಗಿದ್ದಿರ್ಬೋದು. ದೇವರ ಮೇಲೆ ನಂಬಿಕೆ ಇಡು. ಪರಾತ್ಪರನಾದ ದೇವರು ನೀನ್ ದೇವರಾಗಿದ್ದಾನೆ. ಎಲ್ಲವನ್ನ ಸರಿ ಮಾಡೋದಕ್ಕೆ ಆತನು ಒಬ್ಬನೇ ಶಕ್ತನು. ಭೂಮಿ ಆಕಾಶಗಳಿಗೆ ಒಡೆಯನಾತನು, ಭೂಮಿ ಆಕಾಶಗಳ ನಿರ್ಮಾತನಾತನು. ಆತನು ಹೇಳ್ತಾ ಇದ್ದಾನೆ, ನಾನು ಎಲ್ಲವನ್ನ ಸರಿ ಮಾಡ್ತೀನಿ ಅಂತ ಹೇಳಿ. ಯಾಕೆ ಭಯ ಪಡ್ತಾ ಇದೀಯಾ? ಯಾಕೆ ಸೋತು ನಿಂತಿದ್ದೆ ಸಹೋದರ? ಯಾಕೆ ಚಿತ್ತಾಕ್ರಾಂತನಾಗಿದ್ದೆ ಸಹೋದರಿ? ನಿನ್ನ ಎಲ್ಲಾ ಸ್ಥಿತಿಗತಿಗಳನ್ನ, ಪರಿಸ್ಥಿತಿಗಳನ್ನ ಸರಿ ಮಾಡುವಂತ ದೇವರೊಬ್ಬನೇ. ಯಾಕಂದ್ರೆ ಎಲ್ಲಾ ಚೆನ್ನಾಗಿ ಮಾಡಿದ್ದಾನೆ. ಆತನ ಎಲ್ಲವುಗಳನ್ನ ಚೆನ್ನಾಗಿ ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ಕಣ್ಣೆತ್ತಿ ಆಕಾಶವನ್ನು ನೋಡು, ಸೃಷ್ಟಿಯನ್ನು ನೋಡು, ಎಲ್ಲವುಗಳನ್ನ ಚೆನ್ನಾಗಿ ಮಾಡಿರುವಂತ ದೇವರು. ಸೂರ್ಯ ಚಂದ್ರ ನಕ್ಷತ್ರಗಳ ಬೆಳಕು ಕತ್ತಲೆಗಳನ್ನ ಚೆನ್ನಾಗಿ ಮಾಡಿ ಮನುಷ್ಯನಿಗೆ ಅನುಕೂಲ ಮಾಡಿದ್ದೇ ಆಗಿದ್ರೆ, ನಿನಗೋಸ್ಕರ ದೇವರು ಅನುಕೂಲ ಮಾಡೋದಿಲ್ವಾ? ನಿನಗಾಗಿ ದೇವರು ಎಲ್ಲವನ್ನು ಚೆನ್ನಾಗಿ ಮಾಡೋದಿಲ್ವಾ? ಭಯಪಡಬೇಡ, ನಿರಾಶನಾಗಬೇಡ, ಅವಸರ ಪಡಬೇಡ. ಕರ್ತನಿಗಾಗಿ ಕಾದಿರು. ಆತನಿಗಾಗಿ ಕಾದಿರುವವರೆಲ್ಲರೂ ಧನ್ಯರೆಂಬುದಾಗಿ ದೇವರ ವಾಕ್ಯ ಬರ್ದಿದೆ. ಆತನಿಗಾಗಿ ಕಾದಿರು. ಎಷ್ಟು ದಿನ ಕಾಯಿಲಿ ನಾನು, ಎಷ್ಟು ದಿನಗಳು ಕಾಯಿಲಿ, ಭಯಪಡಬೇಡ. ದೇವರು ತನ್ನ ಸಮಯದಲ್ಲಿ ನಿನಗೆಲ್ಲವನ್ನ ಚೆನ್ನಾಗಿ ಮಾಡ್ತಾನೆ. ಆತನು ನಿನಗೊಂದು ಸಮಯವಿಟ್ಟಿದ್ದಾನೆ, ಆತನು ನಿನಗೊಂದು ದಿನವನ್ನು ಇಟ್ಟಿದ್ದಾನೆ. ನಿನ್ನ ದಿನಚರಿಯನ್ನ ಲೆಕ್ಕಿಸುತ್ತಾ ಕೂತಿದೆಯೋ, ನಿನ್ನ ದಿನಗಳನ್ನ ಲೆಕ್ಕಿಸುತ್ತಾ ಕುಳಿತಿದೆಯೋ, ನಿನ್ನ ಕಷ್ಟಗಳನ್ನ ಎಣಿಸುತ್ತಾ ಕುಳಿತಿದೆಯೋ, ನಿನ್ನ ಬಾಧೆಗಳನ್ನ ನೆನೆಸಿ ನೆನೆಸಿ ಯಾವಾಗಪ್ಪ ಅಂತ ವರ್ಷಗಳಿಂದ ವರ್ಷಗಳು, ದಿನಗಳಿಂದ ದಿನಗಳು, ತಿಂಗಳುಗಳಿಂದ ತಿಂಗಳುಗಳು ನೋಡಿ ನೋಡಿ ಸಾಕಾಗಿ ಹೋಗಿದೆಯಾ? ಕಾದುಕೊಂಡಿರೋ, ದೇವರಿಗಾಗಿ ಕಾದುಕೊಂಡಿರೋ ಸಹೋದರ ಸಹೋದರಿ, ಆತನು ತನ್ನ ಸಮಯದಲ್ಲಿ ನಿನ್ನ ಬದುಕಿನಲ್ಲಿ ಎಲ್ಲವನ್ನ ಚೆನ್ನಾಗಿ ಮಾಡ್ತಾನೆ. ನಿರಾಶನಾಗಬೇಡ, ಕಾದುಕೊಂಡೇ ಇರು. ಇವತ್ತಾಗ್ಲಿಲ್ವಾ ನಾಳೆ, ನಾಳೆ ಆಗ್ಲಿಲ್ವಾ ನಾಡ್ದು, ನಾಡ್ದಾಗ್ಲಿಲ್ವಾ ಬರೋ ತಿಂಗಳು, ಬರೋ ತಿಂಗಳಾಗ್ಲಿಲ್ವಾ ಬರೋ ವರ್ಷ, ಬರೋ ವರ್ಷ ಆಗ್ಲಿಲ್ವಾ ದೇವರು ಖಂಡಿತವಾಗ್ಲೂ ನಿನ್ನ ಆಶೀರ್ವಾದ ಮಾಡೇ ಮಾಡ್ತಾನೆ. ಮೂವತ್ತೆಂಟು ವರ್ಷಗಳಿಂದ ಬಿದ್ದುಕೊಂಡಿದ್ದಂತ ವ್ಯಕ್ತಿ, ಮೂವತ್ತೆಂಟು ವರ್ಷಗಳು ಒಂದೇ ಸ್ಥಳದಲ್ಲಿ ಬಿದ್ದುಕೊಂಡಿದ್ದ, ಒಂದೇ ಸ್ಥಳದಲ್ಲಿ ಕಣ್ಣೀರು, ಒಂದೇ ಸ್ಥಳದಲ್ಲಿ ವೇದನೆ, ಅವಮಾನಗಳಿಂದ ಬಿತ್ತಲ್ಪಟ್ಟಂತ ಆ ವ್ಯಕ್ತಿಯನ್ನು ನೋಡಿದಂತ ಯೇಸು ಅವನನ್ನ ಹುಡುಕಿ ಬಂದು ಅವನನ್ನ ಮೇಲೆತ್ತಿದ. ನೀನೆಷ್ಟು ವರ್ಷಗಳಿಂದ ಬಿದ್ದುಕೊಂಡಿದೆಯೋ, ಸಾಲಗಳಲ್ಲಿ ಬಿದ್ದುಕೊಂಡಿದೆಯೋ, ಸಂಕಟಗಳಲ್ಲಿ ಬಿದ್ದುಕೊಂಡಿದೆಯೋ, ಭಯಪಡಬೇಡ. ದೇವರು ನಿನ್ನ ಹುಡುಕಿ ಬಂದೇ ಬರ್ತಾರೆ. ಅವರ ಸಮಯವನ್ನು ನಿಗಾಗಿಟ್ಟಿದ್ದಾರೆ. ಒಂದು ಕಾಲ ಉಂಟು ನಿನ್ನ ನಿರೀಕ್ಷೆ ನಿರರ್ಥಕವಾಗದು. ದೇವರು ಖಂಡಿತವಾಗಲೂ ನಿನ್ನ ಆಶೀರ್ವದಿಸಿ, ಬಲಪಡಿಸಿ, ಮೇಲೆತ್ತಿ ಉನ್ನತೋನ್ನತವಾಗಿ ನಿಲ್ಲಿಸ್ತಾನೆ. ನೀನು ಕಾದ ದಿನಗಳಿಗೆ, ನೀನು ನೀನು ತಾಳ್ಮೆಯಿಂದ ಕಾದಂತ ಎಲ್ಲಾ ವರ್ಷಗಳನ್ನ ತಿರುಗಿ ನಿನಗೆ ಕಟ್ಟಿಕೊಟ್ಟು ಆಶೀರ್ವದಿಸಿ ಮುನ್ನಡೆಸ್ತಾನೆ. ಭಯಪಡಬೇಡ. ದೇವರು ಎಲ್ಲವನ್ನ ಚೆನ್ನಾಗಿ ಮಾಡುವಂತ ದೇವರು ನಿನ್ ದೇವರಾಗಿದ್ದಾನೆ. ನಿನ್ ಬದುಕಿನಲ್ಲಿ ಎಲ್ಲ ಚೆನ್ನಾಗಿ ಮಾಡ್ತಾನೆ. ಧೈರ್ಯದಿಂದ ನಿರಾಶೆಗೆಡದೆ ಮುನ್ನುಗ್ಗು. ದೇವರ ಪಾದದಲ್ಲೇ ಕಾದಿರು, ದೇವರ ಪಾದದಲ್ಲೇ ಸಮಯ ಕಳಿ, ಆತನಿಗಾಗಿ ಕಾದಿರು. ಆತನು ನಿನ್ನನ್ನು ಆಶೀರ್ವದಿಸಿ, ಮುನ್ನಡೆಸಿ, ಬಲಪಡಿಸಿ ತಕ್ಕ ಸ್ಥಾನದಲ್ಲಿ ನಿನ್ನನ್ನು ಅಲಂಕರಿಸ್ತಾನೆ. ಕರ್ತ ನಿನ್ನನ್ನು ಆಶೀರ್ವದಿಸಲಿ. God bless you.